ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back Bhagya Krishnappa YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಇವಾಗ 10 ಗಂಟೆಯಿಂದ ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಮ್ಮನೇಲಿ ಇವತ್ತು ಪಕ್ಷ ಹಬ್ಬ ಮಾಡ್ತಾ ಇದ್ದೀವಿ, ಅದೇ ವ್ಲಾಗ್ ಆಗಿರುತ್ತೆ. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದೇವ್ರ ಮನೇಲೆಲ್ಲ ಪೂಜೆ ಎಲ್ಲ ಮಾಡಿದೆಲ್ಲ ಆಯಿತು. ಪೂಜೆ ಎಲ್ಲ ಮಾಡಿದೆಲ್ಲ ಮುಗೀತು. ಇವಾಗ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಬಂದೆ. ನಮ್ಮ ಮನೇಲಿ ಇವತ್ತು ಬ್ರೇಕ್ಫಾಸ್ಟ್ಗೆ ಅನ್ನ ಮತ್ತು ಚಿತ್ರಾನ್ನ ಮಾಡಿದ್ದೀವಿ. ನೋಡಿ, ಅನ್ನ ಎಲ್ಲ ಆಗಿದೆ. ಚಿತ್ರಾನ್ನ ಮಾಡಿದೆಲ್ಲ ಆಯಿತು. ಇವಾಗ ನಮ್ಮ ಅಪ್ಪ ಎಲ್ಲ ಹೋಗಿ ಸಾಮಾನೆಲ್ಲ ತಂದಿದ್ದಾರೆ, ಹಣ್ಣುಗಳು ಎಲ್ಲನೂ ಹಬ್ಬಕ್ಕೆ. ಅಲ್ಲಿ ಬಾಳೆಹಣ್ಣೆಲ್ಲ ತೊಗೊಬಂದಿದ್ದಾರೆ. ನಾವು ನಿನ್ನೆನೇ ಸ್ವಲ್ಪ ತೊಗೊಬಂದಿದ್ವಿ. ಇವಾಗ ತಿಂಡಿ ಸಾಮಾನುಗಳು ನೋಡಿ, ಎಲ್ಲ ತಿಂಡಿ ಸಾಮಾನುಗಳೆಲ್ಲ ತಂದಿದ್ದಾರೆ. ಇವು ಹಣ್ಣುಗಳು. ಇದೊಂದು ಕವರ್ ಇದೆ, ಇದೊಂದು ಕವರ್ ಇದೆ, ಇದೊಂದು ಕವರ್ ಇದೆ. ಇದು ಹೂವು ತೊಗೊಬಂದಿದ್ದಾರೆ ಪೂಜೆಗೆ ಅಂತ. ಏನು ಕಮ್ಮದು? ಅಮ್ಮ ದೇವ್ರ ಮನೆಗೆ ಇಡ್ತಾ ಇದ್ದಾರೆ. ಒಲೆಯಲ್ಲಿ ಅಡುಗೆ ಮಾಡ್ಕೊಳ್ಳೋಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಬೆಳಗಿಂದ ಅಂತೂ ಫುಲ್ಲು ಮಳೆ ಬರ್ತಿತ್ತು. ಇವಾಗ ಸ್ವಲ್ಪ ಹೊತ್ತು ನಿಂತಿದೆ ಅಂದ್ಬಿಟ್ಟು ಅಡುಗೆ ಮಾಡ್ಕೊಳ್ಳೋಣ ಅಂತ ಇವಾಗ ರೆಡಿ ಮಾಡ್ತಾ ಇದ್ದಾರೆ. ಒಲೆ ಹತ್ರ ಎಲ್ಲ ಸೌದೆ ಎಲ್ಲ ಫುಲ್ ನೆಂದೋಗ್ಬಿಟ್ಟಿತ್ತು. ನೋಡಿ, ನಮ್ಮ ಆಂಟಿ ಒಲೆ ಹಚ್ತಾ ಇದ್ದಾರೆ. ನಾವು ಒಳಗಡೆ ಅಡುಗೆ ಮಾಡೋಂಗಿಲ್ಲ, ಇಲ್ಲೇ ಯಾವಾಗ ಹಬ್ಬಗಳಲ್ಲಿ ಮಾಡೋದು. ಚಾಕನ ನಮ್ಮಮ್ಮ ಮಟನ್ ಸಾಂಬಾರು ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊತಾಯಿದ್ರು, ಮಸಾಲೆ ಎಲ್ಲ ರುಬ್ಕೊಂಡು. ನಾನು ನಮ್ಮ ಆಂಟಿ ಎಲ್ಲ ತರಕಾರಿ ಮತ್ತು ಈರುಳ್ಳಿ ಎಲ್ಲ ಕಟ್ ಮಾಡಿಕೊಡ್ತಾಯಿದ್ವಿ. ಬೆಳಗ್ಗೆನೇ ಮಳೆ ಬರ್ತಿದ್ರಿಂದ ಇನ್ನು ಸಂಜೆವರೆಗೂ ಮಳೆ ಹಿಂಗೆ ಬರುತ್ತೆ ಅಂದ್ಬಿಟ್ಟು ಬೇಗನೆ ಎಲ್ಲ ಅಡುಗೆ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ವಿ.
ನಾನು ರುಬ್ಕೋತೀನಿ. ಹಿಂಗಿತ್ತಂದ್ರೆ ಈರುಳ್ಳಿ ನಾನು ಹೆಂಗ್ ರುಬ್ಬೋದು?
ಈಗ ನಿನಗೆ ಫಸ್ಟ್ ಯಾವ್ದು ರುಬ್ಚೆ? ಕಾಯಿ ರುಬ್ಚಾ? ರುಬ್ಕೊ, ಅಷ್ಟೊತ್ತಿಗೆ ಕುಯ್ಕೊಡ್ತೀನಿ.
ಇದು ಆ ಮುಂದೆಗಡೆ ನೀರು ಐತದಲ್ಲ ಅಲ್ಲಿ. ಹಾ, ಭಾಗ್ಯ.
ಶುಂಠಿ ಬೆಳ್ಳುಳ್ಳಿ ಸಪ್ರೇಟಾಗಿ ಮಡಿಕೋ, ಈರುಳ್ಳಿ ಸಪ್ರೇಟಾಗಿ ಮಡಿಕೋ, ಎಲ್ಲ ಆಮೇಲೆ ಹಾಕೊಂಡು ಕಲ್ಸ್ಕೊ ಬೇಕಾದಾಗ ಬೇಕಾದಾಗ. ಇವಾಗ ಒಗ್ಗರಣೆಗೂ ಇದೆಲ್ಲ ಕುಯ್ಕೋತೀನಿ ನಾನು, ಟೊಮಾಟೊ ಇದೆಲ್ಲ.
ಅಮ್ಮ, ನೀರು ತುಂಬ ಐತೆ ನೋಡು.
ಅಲ್ಲ ಕಣಮ್ಮ, ಸಣ್ಣ ಕುತ್ತಿಸ್ಕೋತೀನಿ ನಾನು ಬೇರೆ, ಇದಕ್ಕೆ ಇದಕ್ಕೆ ಹಾಕೋತೀನಿ ಅಷ್ಟೇ. ಫ್ರೈಗೆ ಅಂತಲೇ ಸಪ್ರೇಟ್ ಮಡಿಕೋತೀನಿ.
ನೋಡಿ, ನಮ್ಮ ಅಣ್ಣನ ಇವತ್ತು ಹಬ್ಬಕ್ಕೆ ಕೆಲಸಕ್ಕೆ ಸಪೋರ್ಟ್ ಮಾಡ್ತಾವನೆ, ಟೊಮೆಟೊ ಎಲ್ಲ ಕಟ್ ಮಾಡ್ಕೊಡ್ತಾವನೆ.
ಪೈಪಲ್ಲಿರೋ ಬರ್ತವೆ. ಅಮ್ಮ ಯಾಕ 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 ಅನ್ಕೊಂಡು ನಂಗೆ.
ಯಾವ ನಂಗೆ ಕ್ರೇಟ್ ಎತ್ಕೋತಾನೆ.
ರೇಟ್ ಎತ್ಕೊಟ್ಟ.
ಅವರೇನು?
ಅದೆಲ್ಲ
ಈಗ.
ಕೊಟ್ಟವನೆ, ಅವ್ರು ನೋಡ್ಕೊಂಡು ಕೊಡ್ಬೇಕು.
ಮೂರು ಮೊಟ್ಟೆ ಇದಾಗದೆ.
ರೇಟೆಲ್ಲ ಹೆಂಗೆ ಇದಾಯ್ತದೆ ನೋಡ್ತಾರ ಅವರು.
ಬಿಡು ಬಿಡು, ಅದೇ ಅಲ್ಲಾಕಿ ಇಲ್ಲಾಕಿ ಹೊಡೆದು ಗಿಡ್ದು ಹಾಕು.
ಹ್ಞೂ, ಕೊಡ್ತಾರಲ್ಲ ವಾಪಸ್ಸು.
ಭಾಗ್ಯ,
ಅಲ್ಲಿ ಖಾಲಿನೂ ಆಗ್ಬಾರ್ದು.
ಹ್ಞೂ.
ಒಂದು ನಾಲ್ಕು ಮೆಣಸಿನ್ಕಾಯಿ ಕೊಡು.
ಮೆಣಸಿನ್ಕಾಯ. ಇವತ್ತಂತೂ ಕರೆಂಟಂತೂ ಹೋಗ್ತಾನೆ ಇದೆ. ಬನ್ನಿ, ಮೆಣಸಿನ್ಕಾಯಿ ಅಂತೆ ನೋಡೋಣ, ಎತ್ಕೊಳ್ಳೋಣ. ಹಾಂ, ಸಿಕ್ತು ಮೆಣಸಿನ್ಕಾಯಿ.
ಆಯ್ತಾ? ಇದು ಕೊತ್ತಂಬರಿ ಸೊಪ್ಪು ಒಂಚೂರು ಪುದೀನ ಕೊಡು.
ಅಲ್ಲಿ ತೊಳ್ಕೊಡ್ತೀನಿ ಹೇಳು, ಹಾಕ್ವಾಗ ಹಂಗೆ ನೀನು.
ಹಣ ತಗೊಳ್ಳಿ.
ಏ ಬೇಡ, ರೆಡಿ ಮಾಡ್ಕೊಂಡು ಮಡಿಕೊಂಡಿರೋಣ. ಟೈಮ್ಗೆ ಪಟ್ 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 ಅಂತ ಆಗೋಗ್ಬೇಕು ಕೆಲ್ಸಗಳು. ಕೇಳಿದ್ವಿ ಎಲ್ಲ.
ಹ್ಞೂ, ತ. ಆಯ್ತಾ?
ಮಸಾಲೆ ಎತ್ಕೊಡ್ತೀನಿ.
ಇವಾಗ ಕೆಲಸ ಸಿಕ್ತಪ್ಪ.
ಏನಕ್ಕೆ?
ಇಲ್ಲಿ ಮಟನ್ ಬೇಯಿಸಿಟ್ಟಿದ್ದಾರೆ,
ಸಾಂಬಾರ್ಗ. ಅದು
ಇಲ್ಲಿ ಗೊಜ್ಜಿಟ್ಟಿದ್ದಾರೆ.
ಏನಿಲ್ಲ ಕಣಮ್ಮ, ಕಲ್ಸ್ಕೊತಿಲ್ಲ.
ಫುಲ್ಲು ಓಕೆ, ಏನು ಕಾಣ್ತಾನೆ ಇಲ್ಲ.
ಈ ಕಡೆಗೆ ಬರ್ರಿ ನೋಡು ಆಗದೆ.
ಸುಟ್ಟು ತೆಗಿಯಮ್ಮ ಹಂಗೆ. ಏನು ಸುಟ್ಟೈತದಪ್ಪ ದೇವ್ರೆ. ಫುಲ್ಲು ಹೊಗೆ ಹೊಗೆ ಹೊಗೆ. ಅಮ್ಮ, ಎರಡು ಅಡುಗೆ ರೆಡಿ ತಾನೇ?
ಹ್ಞೂ.
ಹಾಂ, ಮಟನ್ ಸಾಂಬಾರೊಂದು, ಕಾಳುಗೊಜ್ಜೊಂದು.
ಹ್ಞೂ.
ಫುಲ್ಲು ಹೊಗೆ, ಏನು ಕಾಣ್ತಾನೆ ಇಲ್ಲ ಅಲ್ಲಿ. ಮಟನ್ ಸಾಂಬಾರು ರೆಡಿ ಆಯಿತು.
ಬೈಕಲ್ಲಿ ಬರ್ತಾನ, ಬರೋಣ ಅಂದ.
ಚಿಕನ್ ಫ್ರೈ ಇವತ್ತು ನಮ್ಮ ಅಣ್ಣವರು ಚಿಕನ್ ಫ್ರೈ ಮಾಡ್ತಾ ಇದ್ದಾರೆ.
ದೂರ ಬಾ ಆಮೇಲೆ ಈರುಳ್ಳಿ ಎತ್ಕೊಳ್ಬೇಕು ಹೆಂಗನ.
ಹಾಂ, ಎಲ್ಲೈತೆ?
ಈರುಳ್ಳಿ ಅರ್ಶಿನ ಪುಡಿ ಎತ್ಕೊಳ್ರಮ್ಮ. ತಿರುಪತಿ ಹತ್ರ.
ಏನಾ? ಏ, ಒಂದೇ ಸರಿ ಹಾಕು. ಹ್ಞೂ, ತಕ ತಕ ಇಟ್ಕೋ.
ಬೇಟ ಆಯ್ತಾ?
ಏನು? ಹ್ಞೂ, ನೋಡಿ, ಇವತ್ತು ಇವರೇ ಚಿಕನ್ ಫ್ರೈ ಮಾಡ್ತಾ ಇರೋರು.
ಎಲ್ಲ ಅಡುಗೆ ನಾನೇ ಮಾಡೋದು, ನೀನು ಮಾಡೋದು.
ಓ, ಏನು ಎಲ್ಲ ಅಡುಗೆ ಇವಾಗ. ಮಾಮಂಗೆ ಮಾಡಿದೆ, ಮಾಮಂಗೆ ಮಾಡಿದೆ ಕಣಮ್ಮ.
ಅದೆಲ್ಲ ಹಾಕಲ್ಲ ಅದು.
ಹ್ಞೂ, ಬೆಳಗ್ಗೆನೆ ಬಟ್ಟೆ ಎಲ್ಲ ಒಗ್ದಾಕಿದ್ವಿ. ಮಳೆ ಬಂದುಬಿಡ್ತು ಅಂದ್ಬಿಟ್ಟು ಹಂಗೆ ಬಟ್ಟೆ ಎತ್ಕೊಂಡು ಹೋಗೋಣ ಅಂತ ಬಂದೆ. ಸೊ ಸ್ವಲ್ಪ ಹನಿ ಆಗ್ತಾಯಿತ್ತು ನೋಡಿ. ಇವತ್ತು ಫುಲ್ಲು ಮಳೆ ಬರ್ತಾಯಿದೆ. ಅಡುಗೆ ಎಲ್ಲ ಸ್ವಲ್ಪ ಮುಗೀತು, ಇನ್ನೊಂದೆರಡು ಐಟಮ್ ಮಾಡೋದಿದೆ ನೋಡಿ. ಅದೇ ಮಳೆ ಆಗಲೇ ಬೆಳಗಿಂದನೂ ಕೂಡ ಹಿಂಗೆ ಹುಯ್ತಾನೆ ಇದೆ. ಸ್ವಲ್ಪ ಹೊತ್ತು
ಹ್ಞೂ,
ಏನೆಲ್ಲ ಮುದ್ದೆ ತಿರ್ತಾ ಇದ್ರಾ? ಕೈ ಬಾಯ್ ಕಣ, ನಾನು ಬಂದಿದ್ದೀನಿ ಇವಾಗ.
ಮತ್ತೆ ಒಂದು ಕೈ ಹಾಕು.
ದೊಡ್ಡಮ್ಮ, 140 ರೂಪಾಯಿ.
ಆ, ಏನಮ್ಮ?
ಚೆಲ್ಲೋಯ್ತದೆ.
ಹ್ಞೂ, ಹೆಂಗ್ ಗೊತ್ತು?
2 ಕೋಟಿ 3 ಕೋಟಿ ಅವನಿಗೆ.
ಏಯ್, ಚೆಲ್ಲೋಯ್ತದೆ.
ನಾನು ಊದೆ ಅಲ್ಲಿ ಎಲ್ಲ ಒಟ್ಟಿಗೆ ಅಲ್ಲಿ ಒಂದು ತಾವು ಕಾಣ್ಬಾರ್ದು.
ಹೊಸ ಸಂಪ್ರದಾಯ. ನಾವು ಸಿಕ್ಕಿಲ್ಲ.
ಅದು ಎಡೆದರ ಬರೀ ಸಪ್ಲೈ ಬಿಡಿಲ್ಲ.
ಆಯ್ತಪ್ಪ.
ಕಾಯಿ ಮಾಡ್ಬಮ್ಮ.
ಇನ್ನೊಬ್ರು ಮಾಮ.
ಎಲ್ಲ ಮರಿದ್ರೆ ಇಕ್ಕಿದಿರ್ತಾನೆ.
ನೀನು ಒಂದ್ಸತಿ ನೋಡ್ಬಿಡು.
ಮಾಡ್ತಿರೋದು ಮಕ್ಕಳು ತಿನ್ಕೋತಾವೆ ಹೇಳು ಏನಾದ್ರು ನೋಡಿ ಎಲ್ಲ ಹಚ್ಕೊಂಡು.
ಕರ್ಪೂರ ತೆಗೆದ್ಬಿಡ್ಬೇಕಾಯ್ತದೆ.
ಕರ್ಪೂರ ತಂದ್ಬಿಟ್ರೆ.
ಅದು ನೀರಾಯ್ತದಲ್ಲ, ಅದು ತಿರ್ಗಾ ಮಾಡ್ತಾರೆ.
ಹಾಯ್. ಯಾಕಪ್ಪ?
ಚೈತ್ರ ಹಾಯ್. ಹಾಯ್.
ಮೊನ್ನೆ ಚೀರ ಏನಮ್ಮ ಬೇಕು? ಹ್ಞೂ, ಆಯ್ತು, ಅಮ್ಮನ್ ತೆಗೆದ್ರು ಆಯ್ತು.
ಎಲ್ಲಿ?
ನೀನು ಸೋಮವಾರ ಹಾಕ್ಬಿಟ್ಟು ಬರ್ತಾವನಂತೆ.
ಎಷ್ಟೋ ದಿನ ಸ್ವಲ್ಪ
ಇಲ್ಲ.
ಹಾ, ಇಲ್ಲ, ಕಾಣಿಸ್ತದೆ.
ಎಲ್ಲ ಫೋನು.
ಎತ್ಕೊಬಿಡ್ರಿ ಫೋನ್ ಇದ್ರೆ.
ನಿಂದನಕ್ಕ.
ಫೋನ್ ಇದ್ರೆ ಎತ್ಕೊಂಡ್ಬಿಡ್ರಿ.
ಏ.
ಮಳೆ ಬೇರೆ ಬರ್ತಾನೆ ಇದೆ, ಅದು ಒಂದು. ಆ ಕಡೆ ಹುಯ್ತಾ ಇರುತ್ತೆ.
ಬಿಡು ಬಗ್ಗೆ.
ಚಿನ್ನು, ಇಲ್ಲಿ ಅಮ್ಮ, ಹಾಯ್. ಇಲ್ಲಿ ಈ ಕಡೆ ನೋಡು. ಹಾ, ಎಷ್ಟು ಬೇಗ ಬಂದಿದ್ದಾರೆ ಇವರು. ಬೇಗ ಬರೋದು.
ಬರ್ಬಾರ್ದು, ಟ್ರಾಫಿಕ್ ಫುಲ್ಲು.
ಹ್ಞೂ. ಏ, ಜೊತೆಗೆ ಸರೋಜಾಂಟಿಂಗ್ ಕರ್ಕೊಳ್ಳೋ.
ನಾನು ಅಲ್ಲೆಲ್ಲ ಹುಡುಕ್ತಾ ಇದ್ದೀನಿ. ಪಿಂಕಿ,
ಹಾಯ್ ಹಾಯ್ ಮಾಡು.
ಲಕ್ಷ್ಮಣ, ಒಂಚೂರು ಅನ್ನ ಕೊಡು.
ಹೆಂಗೈತೆ ಊಟ ಮಾಮ? ಹೆಂಗೈತೆ ಊಟ? ಚೆನ್ನಾಗಿ. ಚಿಕ್ಕಪ್ಪ, ಹೆಂಗೈತೆ ಊಟ?
ಯೂಟ್ಯೂಬಲ್ಲಿ ಹಂಗೆ ಬರ್ತೀಯಾ?
ಹ್ಞೂ ಮಾಮ, ಹೆಂಗೈತೆ?
ಏ, ಮೂಳೆ ಕರ್ತಾರು.
ಚೈತ್ರವ್ರೆ, ಏನಾಕ್ಲಿ?
ಎಲ್ಲ ಜಾಸ್ತಿನೇ ಐತೆ.
ಜಾಸ್ತಿನೇ ಆಯ್ತಾ?
ನೆಕ್ಸ್ಟ್ ನಂದು.
ನಾಯಕ, ಹೆಂಗೈತೆ?
ಚೆನ್ನಾಗೈತೆ.
ಹೆಂಗೈತೆ ಚಿನ್ನು? ಚೆನ್ನಾಯ್ತಾ? ಏಕೆ?
ಒಂದೇ ಪೀಸ್ ಇರೋದು.
ಯಾರು, ಇವಳ? ಯಾಕಮ್ಮ ಏನು ಹಾಕ್ಸ್ಕೊಂಡಿಲ್ಲ? ಹಾ, ಏನು ತಿನ್ನಲ್ವಾ? ಯಾಕೆ, ಅವ್ರ ಅಕ್ಕನೂ ತಿನ್ನಲ್ವಾ?
ಚಿಕನ್ ಹಾಕಿಸ್ಕೋ.
ಅನ್ನ ಹಾಕ್ಸ್ಕೊತಾಳೆ.
ಸ್ವಲ್ಪನೇ ಹಾಕಮ್ಮ, ಅವ್ನಿಗೆ ಎಷ್ಟು ಬೇಕಾ?
ಹಾಂ ಹ್ಞೂ, ಹಂಗೆ ಬಾಗಿ ಚಿನ್ನು.
ಸುಮ್ಮನೆ ಬೇಡ, ಅಲ್ಲ ತೆಗಿಬೇಡ.
ಅನ್ನ ಬೇಕಾ?
ಇವರಿಬ್ರು ಯಾವಾಗೂ ಹಿಂಗೇನೆ, ವಿಡಿಯೋ ಹೆಂಗೆ ಸೈಡ್ಗೆ ಹೋಗ್ಬಿಡ್ತಾರೆ. ಪಿಂಕಿ, ಹಾಯ್. ಏಯ್, ಬಾರೆ ಹಿಂಗೆ ಸೈಡ್ಗೆ, ಏನಾಗಲ್ಲ ಬರೇ.
ಆಮೇಲೆ ಅವನೇ ದೊಡ್ಡವನಾದ್ಮೇಲೆ ಮಾತಾಡೋದಿಲ್ಲ ಅವನು. ಎಲ್ಲೆಲ್ಲ ಕುಟ್ಬೇಕಣ, ಎಲ್ಲೆಲ್ಲ ಹಾಕೊಂಡು ಕುಟ್ಬೇಕು.
ಇವಾಗ ಬೆಳಗ್ಗೆ ಬರೋದು ಬಿಟ್ಬಿಟ್ಟು ಇಷ್ಟೊತ್ತಿಗೆ ಬಂದವ್ರೆ. ಸಾಕ ಟೈಮು? ಸಾಕ ಟೈಮು? ಇಷ್ಟೊತ್ತಿಗೆ ಬಂದಿದ್ದೀರಾ? ಹ್ಞೂ, ಫುಲ್ ಇವತ್ತು ಕಡಲೆಪುರಿ ಹಬ್ಬ ನಮ್ಮ ಮನೇಲಿ. ಅಮ್ಮ, ನಗು ನಗಮ್ಮ ಒಂದ್ಸರಿ.
ಎಲ್ಲರೂ ಒಂದೇ ಕಾಣ್ತಾರೆ.
ಎಲ್ಲಾರು ಒಂದೇ.
ಆಲ್ರೆಡಿ ಆಯಿತು.
ಸೂಪರ್ ಆಗೈತಂತೆ ನೋಡಿ, ಅವ್ನು ಹೇಳ್ತಾನೆ.
ಚೆನ್ನಾಯ್ತಾ ಮನೆ? ಸೂಪರ್ ಆಗೈತಾ?
ಅದು ಯಾರೋ ಒಬ್ಬ ಅಂತ ಚೆನ್ನಾಗಿದೆ ಚೆನ್ನಾಗಿದೆ ಅನ್ನೋ.
ಈಗ ಹೇಳು, ಇವಾಗ ಹೇಳು. ಎಲ್ಲಿ?
ಮುಂದೆ ಕಡೆ ಇರ್ತಾರೆ.
ಮಾಡು ಮಾಡು.
ಏನಾದ್ರು ಬಾಕಿ ಮದುವೆ ಫಿಕ್ಸ್ ಆದ್ರೆ
ಹಾ.
ನಾನು ಅವತ್ತು ನೈಟ್ ರಿಸೆಪ್ಷನ್ ಫುಲ್ಲು.
ಹೆಂಗೆ?
ಹೆಂಗ್ ಡ್ಯಾನ್ಸ್ ಆಡ್ತೀವಿ?
ಏ, ಹಂಗಿದ್ರು ರಜಾಟ ಮಾಡ್ತದ ಒಂದ್ಸಲ ಎಂಗೇಜ್ಮೆಂಟ್ ಮಾಡ್ತಾರೆ.
ಅಪ್ಪಿ, ಹೆಂಗ್ ಮಾಡ್ತೀವಿ ಮಾಡು.
ಹಾ, ಮಾಡು.
ಒಂದ್ಸರಿ.
ಒಂದೇ ಒಂದ್ಸರಿ ತೋರಿಸು ಪ್ಲೀಸ್. ಏ ಓ ಜಾಡನೆ.
ಮಗನ ಎದುರು ಹೇಳ್ತೀಯ ನೀನು, ನನ್ನ ಮಗ ಓದಿ ಹಂಗಿತ್ತಾನೆ ಇನ್ನ.
ಲಕ್ಷ್ಮಕ್ಕ, ಭಾನುವಾರ ಭಾನುವಾರ ಹಬ್ಬಕ್ಕೆ.
ಹಾ, ನೀವಿಬ್ರು ಆಡ್ರಿ ಡ್ಯಾನ್ಸ್ ನೋಡೋಣ. ಹೋಗಮ್ಮ. ಅಮ್ಮ ಬಾ. ಅಣ್ಣ ಡ್ಯಾನ್ಸು ಇನ್ನೊಂದು ಐದು ಕೊಟ್ಬಿಡ್ತೀನಿ ಅಡಿಕೆ ಪ್ಯಾಕೆಟು. ನೀನು ಆಡಪ್ಪ ನೀನು. ಹೌದಾ? ಆಡು. ಹ್ಞೂ ಹ್ಞೂ ನೀನು ಆಡಮ್ಮ. ಇಬ್ರು ಅಜ್ಜಿದಿರಿ ಇಲ್ಲಿ ಕೂತವ್ರೆ. ಆಯ್ ಮಾಡ್ರಿ ಒಂದ್ಸರಿ. ಆಯ್ ಮಾಡಜ್ಜಿ. ಹ್ಞೂ ಚಿನ್ನ. ಹ್ಞೂ, ಸರಿ ಆಯ್ತು. ನಾನೇ ಕೊಟ್ಟೆ.
ಇವಾಗ ಓಪನ್ ಮಾಡಿರ್ತಾರೆ ಡಾಮಿನೋಸ್.
ಹ್ಞೂ ಚಿನ್ನು, ಪಿಜ್ಜಾ ಕೇಳ್ಕೊಂಡು ಹೋಗು.
ಈಗ ಭಾಗ್ಯಕ್ಕನ್ನೇ ಕರ್ಕೊಂಡು ಹೋಗು.
ಹ್ಞೂ.
ಇಬ್ರು ತಿನ್ಕೊಂಡ್ಬಂದ್ವಿ. ಅವತ್ತು ಏನು ಯಪ್ಪ.
ಅದಕ್ಕೆ ಈ ಸತ ಮುಂದಾಗ ಹಾಕೊಂಡಿದ್ದೀವಿ, ಈ ಸತ ಎಂಟ್ರಿ ಕೊಡ್ಲಿ ಅಂತ. ಅದೇವಾ, ಏನೋ ಹೇಳ್ತೀಯಾ?
ನಮ್ದೊಂಥರ ಹೆಂಗ್ ಗೊತ್ತಾ?
ಖಾಲಿ ಖಾಲಿ ಎಲ್ಲ ಜಾಲಿ.
ಹ್ಞೂ, ಜಾಲಿ ಜಾಲಿ. ಈ ಕಡೆ ತಿರುಗ್ರಿ.
ಭಾಗ್ಯಕ್ಕ ಯೂಟ್ಯೂಬ್ ಚಾನಲ್ಗೆ ಬಾಯ್.
ಬಾಯ್. ಸರಿ, ಬಾಯ್. ನೋಡುವ. ನಮ್ಮ ಮನೆಯಲ್ಲಿ ಹಬ್ಬದ ಊಟ ಇದು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿ ನಿಮ್ಮದು vlogs ಕೂಡ ಮಾಡ್ತಾ ಇರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ Bhagya Krishnappa YouTube ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಎಲ್ಲ ನಂಗೆ ಸಪೋರ್ಟ್ ಮಾಡಿ. Thank you.